ಮಾತ್ರ ಇನ್ನು 100 ಕಿಲೋಮೀಟರ್ ರಿಮೈನಿಂಗ್ ಇದೆ. ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತಿನ ವೀಡಿಯೋ ಏನಂದರೆ ಧರ್ಮಸ್ಥಳಕ್ಕೆ ಹೋಗ್ತಿದ್ದೀವಿ. ಇದು ನನ್ನ ಫಸ್ಟ್ ಬ್ಲಾಗ್ ಕೂಡ, ನೋಡೋಣ ಹೆಂಗೆ ಬರುತ್ತೆ. ಟುವರ್ಡ್ಸ್ ಟು ಅನಂತಪುರ, ಶಿಕಾರಿಪುರದಿಂದ ಹಿಂದೆ ಹೋಯ್ತು ಶಿಕಾರಿಪುರ. ಇವಾಗ ಅನಂತಪುರದಿಂದ ನೆಕ್ಸ್ಟು ತೀರ್ಥಹಳ್ಳಿ, ತೀರ್ಥಹಳ್ಳಿಯಿಂದ ಆಗುಂಬೆ. ಗೈಸ್, ಆಲ್ಮೋಸ್ಟ್ 90 ಕಿಲೋಮೀಟ್ರ್ ಕವರ್ ಮಾಡಿದ್ವಿ. ಇಲ್ಲೇ ಟೀ ಬ್ರೇಕಿಗೆ ಅಂತ ನಿಲ್ಲಿಸಿದ್ವಿ. ನೋಡ್ರಿ, ತಾತ ಟೀ ಕುಡಿಯೋಕೆ ಕರಿತಿದ್ದಾರೆ.
ಹೇಳಿದ್ರೆ ಹೋಗ್ಬಿಡ್ತೀಯ, ಇದೆಲ್ಲ ಬೇಕಾ ನಿನ್ಗೆ?
ಒಳ್ಳೇದಾಗ್ತದೆ ನಿನಗೆ ಸೂರ್ಯ, ಒಳ್ಳೇದಾಗ್ತದೆ ನಿನಗೆ.
ಫೈನಲಿ ಎಂಟ್ರಿ ಆದ್ವಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಹಾದ್ವಾರ.
2,000 years later.
The next day.
Guys, ಇಲ್ಲೇ ಒಂದು ದೇವಸ್ಥಾನಕ್ಕೆ ಬಂದಿದ್ವಿ. ಹೆಸರು ಗೊತ್ತಿಲ್ಲ ನನಗೆ, ಚೆಕ್ ಮಾಡಿ ಹೇಳ್ತೀನಿ. ಸೌತಡ್ಕ ಗಣಪತಿ. ಇಲ್ಲಿ ಒಂದು ವಿಶೇಷ ಉಂಟು, ಮಳೆ ಬಂದರೂ ಸಹ ಇಲ್ಲಿ ದೀಪ ಆರೋದಿಲ್ಲಂತೆ. ಮನೆಯಲ್ಲಿ ಖಾಲಿ ಕೂತಾಗ ಆಡ್ಲಿಕ್ಕೆ ತಗೊಂಡಿದ್ದೀನಿ.
ಗೈಸ್, ರೇಂಜ್ ರೋವರ್ ನೋಡಿ, Range Rover 800. Guys, Charmadi Ghat start ಆಯಿತು. ಇಂಜಿನ್ ಸೌಂಡ್ ಕೇಳಿ. ಗೈಸ್ ನೋಡಿ, ರೋಡ್ ಹೇಗಿದೆ. ಇವಾಗ ಟೈಮ್ ಬಂದುಬಿಟ್ಟು 12:32 ಆಗಿದೆ. ಆಲ್ಮೋಸ್ಟ್ ಹೊರನಾಡು ರೀಚ್ ಆಗೋದ್ರಲ್ಲೇ ಇನ್ನೂ 2 ಅವರ್ಸ್ ಆದರೂ ಬೇಕು. ಗೈಸ್, ಇಲ್ಲೊಂದು ಚಿಕ್ಕದಾಗಿರೋ ವಾಟರ್ಫಾಲ್ ಕಾಣ್ತು ನೋಡ್ರಿ. ಇಲ್ಲೊಂದಿದೆ. ಗೈಸ್, ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ ಚಾರ್ಮಾಡಿ ಘಾಟಲ್ಲಿ. ಫುಲ್ ಮೇಲ್ಗಡೆ ಬಂದ್ವಿ ನೋಡಿ. ಒಂದು ವಾಟರ್ ಫಾಲ್ಸ್ ಕೂಡ ಇದೆ. ವೇಟ್, ತೋರಿಸ್ತೀನಿ. ಒಂದು ವಾಟರ್ ಫಾಲ್ಸ್ ಕೂಡ ಇದೆ ಇಲ್ಲಿ. ಚೆನ್ನಾಗಿದೆ. ಕಲ್ಲು ನೋಡಿ, ಕೆಳಗಡೆ ಬೀಳುತ್ತಾನೆ ಹಂಗಿದೆ. ಬನ್ನಿ. ಆಗಿ ಮಳೆ ಬರಕ್ಕೆ ಸ್ಟಾರ್ಟ್ ಆಯಿತು ನೋಡಿ. ಫುಲ್ಲು ಬೆಳಗ್ಗೆ ಮಾತ್ರ ಫುಲ್ ಫಾಗ್ ಇರುತ್ತೆ ಇಲ್ಲಿ. ನಾವು ಹೋದ ಸಾರಿ ನೈಟ್ ಟೈಮಲ್ಲಿ ಬಂದಿದ್ವಿ, ಏನು ಕಾಣಿಸಿತ್ತಿಲ್ಲ. ಈ ಸಾರಿ ಫುಲ್ಲು ಕಣ್ ತುಂಬಿಸ್ಕೊಂಡ್ಬಿಟ್ಟಿವಿ ವೆಸ್ಟರ್ನ್ ಘಾಟ್ಸ್. ಸಖತ್ತಾಗಿದೆ ಮಾತ್ರ. ಅದೇನೋ ಅಂತಾರಲ್ಲ, ಹೋಗೋ ಜಾಗಕ್ಕಿಂತ ಹೋಗೋ ದಾರಿನೇ ಚೆನ್ನಾಗಿರುತ್ತೆ ಅಂತಾರಲ್ಲ, ಹಂಗೆ. ಫಾಲ್ಸ್ ಇದೆ ನೋಡಿ, ಮಧ್ಯದಲ್ಲಿದೆ ನೋಡಿ, ಮಧ್ಯದಲ್ಲಿ right side full foggy. Guys, beauty of our Western Ghats.
ಫುಲ್ಲು ಕ್ಲೌಡ್ ಮೇಲೆ, ಫುಲ್ ಕ್ಲೌಡ್ ಮೇಲೆ ಮೌಂಟೇನ್ ಇರೋ ಥರ ಇದೆ.